ಅಂತ Naxal ಚಟುವಟಿಕೆಯ ತೀವ್ರತೆ, ಆ Naxal ಚಟುವಟಿಕೆಯಿಂದ ಜನಜೀವನದ ಮೇಲೆ ಆಗಿರುವಂತಹ ವ್ಯತ್ಯಾಸಗಳು, ಇದೆಲ್ಲದನ್ನು ಕೂಡ ಪ್ರತ್ಯಕ್ಷವಾಗಿ ಅನುಭವಿಸಿದೇನೆ, ಅದನ್ನು ನೋಡಿದಾನೆ. ಹರೀಶ್ ಪೂಂಜಾ ಇಲ್ಲೇ ಇದ್ದಾರೆ, ಶೃಂಗೇರಿ ಶಾಸಕರು ಇಲ್ಲೇ ಇರ್ಬೋದು, ಆ ತೀರ್ಥಹಳ್ಳಿ ಶಾಸಕರು ಇಲ್ಲಿದ್ದಾರೆ. ಕಳೆದ ಇಪ್ಪತ್ತು ವರ್ಷಗಳಿಂದ ನಕ್ಸಲರ ವಿಚಾರಧಾರೆ, ನಕ್ಸಲರ ಹೋರಾಟ ಇದೆಲ್ಲದನ್ನು ಕೂಡ ಬಹಳ ಪ್ರತ್ಯಕ್ಷವಾಗಿ ನೋಡ್ತಾ ಬಂದಿದ್ದೇವೆ. ನಾವು ಹತ್ತಾರು ಜನ ಕಾರ್ಯಕರ್ತರನ್ನು ಕಳ್ಕೊಂಡಿದ್ದೀವಿ ಅಲ್ಲಿ ನಮ್ಮ ಊರುಗಳಲ್ಲಿ, ಹತ್ತಾರು ಜನ ಮನೆ ಮಠಗಳನ್ನು ಕಳ್ಕೊಂಡಿದ್ದಾರೆ ನಕ್ಸಲರ ಬೆದರಿಕೆಯ ಕಾರಣಕ್ಕೆ, ಹಿಂಸೆಯ ಕಾರಣಕ್ಕೆ. ಸರ್ಕಾರ ಏಕಾಏಕಿ ನಕ್ಸಲರನ್ನ ಶರಣಾಗತಿಯನ್ನಾಗಿ ಮಾಡುತ್ತೆ. ಶರಣಾಗತಿಯ ಬಗ್ಗೆ ನನ್ನ ವಿರೋಧ ಅಲ್ಲ, ಶರಣಾಗತಿಯ ಪ್ರಕ್ರಿಯೆ ಹೇಗೆ ನಡೀತು? ಇಷ್ಟು ವರ್ಷದಿಂದ Naxal ಚಟುವಟಿಕೆಗಳ ಶರಣಾಗತಿಯ ಪ್ರಕ್ರಿಯೆ ಒಂದು ರಾತ್ರಿ ಬೆಳಗಾಗೋದ್ರೊಳಗೆ ಹೇಗೆ ನಡೆಯುತ್ತೆ? ಯಾರು ಆಡಳಿತವನ್ನು ನಡೆಸ್ತಾ ಇದ್ದಾರೆ ಹಾಗಾದ್ರೆ? ಮೊನ್ನೆ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಟ್ವೀಟ್ ಮಾಡ್ತಾರೆ, ಏನು ನಕ್ಸಲರ ಶರಣಾಗತಿ ಆಗಬೇಕು, ನಾನು ಅದನ್ನು ಸ್ವಾಗತಿಸ್ತೇನೆ ಅಂತ. ಅದಾಗಿ ಎರಡು ದಿನದಲ್ಲಿ ಚಿಕ್ಕಮಗಳೂರಿನಲ್ಲಿ ನಕ್ಸಲರು ಶರಣಾಗ್ಲಿಕ್ಕೆ ಬಂದ್ಬಿಡ್ತಾರೆ. ಎ ಎನ್ ಎಫ್ನವರು ಕೂಬಿಂಗ್ ಮಾಡಿರೋ ನಕ್ಸಲರು ಸಿಗೋದಿಲ್ಲ. ಟ್ವೀಟ್ ಮಾಡಿದ ತಕ್ಷಣ ನಕ್ಸಲರಿಗೆ ಗೊತ್ತಾಗುತ್ತೆ ಅಂತಂದ್ರೆ ಯಾರು ಕೃಷ್ಣದಲ್ಲಿ ಕೂತಿದ್ದಾರೆ ಹಾಗಾದ್ರೆ? ಯಾರು ಪರಿ ಯಾವ ಪರಿಸ್ಥಿತಿ ಇದು? ಬಂದೂಕಿನ ನಳಿಗೆಗಳಿಗೆ ನಳಿಗೆಗಳ ಮುಖಾಂತರ ಅಧಿಕಾರವನ್ನು ಪಡಿತೀವಿ ಅಂತೇಳಿ ಹೊರಟಂತ ಸಿದ್ಧಾಂತ ಅದು. ಬಂದೂಕಿನ ನಳಿಗೆಗಳ ಮುಖಾಂತರ ಹಿಂಸೆಯನ್ನ ಮಾಡ್ತಾ ನಾವು ಸರ್ಕಾರವನ್ನ ನಡೆಸ್ತೀವಿ ಅಂತ ಹೇಳಿದಂತ ಸಿದ್ಧಾಂತ. ಆ ನಳಿಕೆಗಳಲ್ಲಿ ಗುಬ್ಬಚ್ಚಿ ಗೂಡು ಕಟ್ಟಬೇಕು ಅಂತೇಳಿ ನಾವು ಶರಣಾಗತಿಯನ್ನು ಮಾಡ್ತೀವಿ ಅಂತ ನೀವು ಹೊರಟಂತ ಪ್ರಕ್ರಿಯೆಯನ್ನ ನಾವು ಅದನ್ನ ಸಮಾಧಾನದಿಂದ ನೋಡ್ಬೇಕಾಗಾರೆ. ಎರಡ್ ಸಾವಿರದ ಎಂಟರಲ್ಲಿ ಮಾನ್ಯ ಅಧ್ಯಕ್ಷರೇ, ನಾನು ಬಹಳ ದುಃಖದಿಂದ ಹೇಳ್ತೇನೆ, ಎರಡ್ ಸಾವಿರದ ಎಂಟರ ಚುನಾವಣೆ ಹಿಂದಿನ ದಿನ ಎರಡ್ ಸಾವಿರದ ಎಂಟರ ಚುನಾವಣೆ ಹಿಂದಿನ ದಿನ ನನ್ನ ಕ್ಷೇತ್ರದಲ್ಲಿ ಭೋಜ ಮಾಸ್ಟರ್ ಮತ್ತು ಸುರೇಶ್ ಶೆಟ್ಟರನ್ನ ನಕ್ಸಲರು ಗುಂಡಿಟ್ಕೊಂಡ್ರು ಸಂಜೆ ಐದು ಗಂಟೆಗೆ. ನಾನು ಐದುವರೆಗೆ ಆ ಸ್ಥಳ ತಲುಪಿದ್ದೆ. ನಮ್ಮನ್ನ ಎಲ್ಲೋ ಒಂದು ಬೆಂಬಲಿಸ್ತಾ ಇದ್ದಾರೆ ಎನ್ನುವ ಕಾರಣಕ್ಕೆ ಆ ಎರಡು ಜನ ಕಾರ್ಯಕರ್ತರನ್ನ ಕೊಂದ್ರಲ್ಲ, ಇವತ್ತಿನ ತನಕ ಯಾವ ನಕ್ಸಲರು ಕೊಂದಿದ್ದಾರೆ ಅಂತೇಳಿ ಸರ್ಕಾರ ಬಹಿರಂಗ ಮಾಡ್ಲಿ. ಸುಮ್ ಸುಮ್ನೆ ನಕ್ಸಲರ ಬಗ್ಗೆ ನಕ್ಸಲರ ಬಗ್ಗೆ ನಾವು ಬಹಳ ಹಗುರವಾಗಿ ತೆಗೆದುಕೊಳ್ಬೇಡಿ, ರಾಜಕಾರಣ ಮಾಡಬೇಡಿ. ಅದರಲ್ಲಿ ಶೇಷಪ್ಪ ಗೌಡ ಅಂತೇಳಿ ಒಬ್ಬ ಕಾರ್ಯಕರ್ತನನ್ನ ಹಿಂದಿನ ಹಿಂದಿನ ಅವಧಿನಲ್ಲಿ ಕೊಂದ್ರು, ಭಯಾನಕವಾಗಿ ಕೊಂದ್ರು. ಹೆಂಗ್ ಕೊಂದ್ರು?
ಅವಧಿಯಲ್ಲೇ ಗೊತ್ತಿದ್ದು, ನಿಮ್ಮ ಅವಧಿಯಲ್ಲಿ ಬಂದಿದ್ದನ್ನ.
ರಾತ್ರಿ ಒಂಬತ್ತು ಗಂಟೆಯ ಮನೆಗೆ ಬಂದು ಊಟ ಮಾಡ್ತಾ ಇದ್ದ ಗಂಡ ಹೆಂಡತಿ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾ ಇದ್ರು. ನಕ್ಸಲರು ಬಂದು ಆ ಶೇಷಪ್ಪ ಗೌಡನನ್ನ ಕರ್ಕೊಂಡು ಹೋಗ್ತಾರೆ. ಹೆಂಡತಿ ಕೇಳ್ತಾಳೆ, ಊಟ ಮಾಡಿ ಹೋಗ್ಲಿ ಆಮೇಲೆ ಬರ್ತಾನೆ ಅಂತ. ಊಟ ಮಾಡ್ಲಿಕ್ಕೆ ಬಿಡಲ್ಲ ಮಾನ್ಯ ಅಧ್ಯಕ್ಷರೇ. ಕರ್ಕೊಂಡೋಗಿ ಆಕೆಯನ್ನು ಗುಂಡು ಹೊಡೆದು ಸಾಯಿಸಿ, ಯಾವ ನಮೂನಿ ಸಾಯಿಸಿ, ಅವನ ಮನೆಯ ಕಂಬಕ್ಕೆ ಆ ಶೇಷಪ್ಪ ಗೌಡನ್ ಸುತ್ತು ಬಿಡ್ತಾರೆ. ನೀವು ಭಯಾನಕನ ಯೋಚನೆ ಮಾಡ್ಕೊಳ್ಳಿ, ಶೇಷಪ್ಪ ಗೌಡನ ಭಯಾನಕ ಯೋಚನೆ ಮಾಡಿ ಹೆಂಗ್ ಹೆಂಗ್ ಸಾಯಿಸಿದ್ರು ಅಂತ.
ಸರಿ
ಇಷ್ಟು ಕ್ರೂರವಾಗಿದ್ದಂತಹ Naxal ಚಟುವಟಿಕೆಯನ್ನ ನೀವು ರಾತ್ರಿ ಬೆಳಗಾಗೋದ್ರೊಳಗೆ ಹೆಂಗ್ ಶರಣಾಗತಿ ಅಂತ ಹೇಳ್ತೀರಿ?
ಅನಿಲ್, ಸುನಿಲ್ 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 ಇದು
Naxal ಮುಕ್ತ ರಾಜ್ಯ ಮಾಡ್ಬಿಟ್ಟಿದೀವಿ ಅಂತ ಹೆಂಗ್ ಹೇಳ್ತಾ ಇದೀರಿ?
ಶೇಷಪ್ಪ ಆಗುದು ಬೇಡ ಅಂತ ಇಲ್ಲ ಅದು.
ಇಂಥದ್ದೆಲ್ಲ ಕಾಂಗ್ರೆಸ್ ಪಕ್ಷದ ಸರ್ ಸರ್ ಒಂದ್ ನಿಮಿಷ, ಶೇಷಪ್ಪ ಗೌಡ್ಲು ಕಾಂಗ್ರೆಸ್ ಪಕ್ಷದ ಪಿ ಎಲ್ ಡಿ ಬ್ಯಾಂಕಿನ ನಾಮಿನೇಟೆಡ್ ಸದಸ್ಯ. ಚಪ್ಪರದ ಕಂಬಕ್ಕೆ ಕಟ್ಟಾಕೊಂಡು ಹೆಂಡತಿ ಎದುರುಗಡೆ ಕೊಚ್ಚಿ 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 ಸಾಯಿಸ್ತಾರೆ.
ಆಯ್ತು, ಈಗ ಪಕ್ಷ ಬೇಡ ಈಗ ಆಯ್ತಲ್ಲ ವಿಷಯ.
ಇಂಥ ಒಂದು ಭಯಾನಕವಾದಂತ ದುಷ್ಟ ದೃಶ್ಯ ಮಾಡಿದಂಥವ್ರು ನೀವು ಆರಾಮ್ ಮುಖ್ಯಮಂತ್ರಿಗಳ ಎದುರುಗಡೆ ತಂದು ಶರಣಾಗತಿ
ಅಲ್ಲ, ಈಗ ಅಂತದ್ದಾಗೋದು ಬೇಡ ಅಂತ ಹೇಳಿ ಈಗ ಇದೆಲ್ಲ ಆದದಲ್ಲ.
ಅಲ್ಲ ಅಧ್ಯಕ್ಷರೇ, ಇಲ್ಲಿ
ಮಾಡಿಸ್ಬಿಡ್ತೀರಿ.
ಆ ಘಟನೆ ಆದ ನಂತರ ತಾವೇ ಹೋಮ್ ಮಿನಿಸ್ಟರ್ ಇದ್ರಿ.
ಜನಗಳಿಗೆ
ನಾನೆಲ್ಲ
ಆಮೇಲೆ
ನಾನಿರ್ಲಿಲ್ಲ, ನಾನಿರ್ಲಿಲ್ಲ,
ಇದ್ರಿ, ಅದು ಆವಾಗ್ಲಲ್ಲ, ಅದಾದ್ಮೇಲೆ ಇದ್ರಿ.
ಹುಡುಕ್ತಾ ಇದ್ವಿ, ನಿಮ್ಮ ಸುಲಭಕ್ಕೆ ಸಿಕ್ಲಿಲ್ಲ.
ಜ್ಞಾನೇಂದ್ರ.
ನೀವು ಟ್ವೀಟ್ ಮಾಡೋ ಕೂಡಲೇ ಬರ್ತಾರೆ ಅಂದ್ರೆ.